ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ವಯಾಲಿಕಾವಲ್ ಪೊಲೀಸ್ ಠಾಣೆಗೆ ಮುನಿರತ್ನ ಅವರನ್ನ ಕರೆದುಕೊಂಡು ಬರಲಿರುವಂತಹ ಪೊಲೀಸರು. ಹಾಗಾಗಿ ವಯಾಲಿಕಾವಲ್ ಪೊಲೀಸ್ ಠಾಣೆ ಮುಂದೆ ಭಾರಿ ಹೈಡ್ರಾಮವೇ ನಡೆದಿದೆ. ಮುನಿರತ್ನ ಬೆಂಬಲಿಗರು ಜಮಾವಣೆಗೊಂಡಿದ್ದಾರೆ. ಅವರ ಪರವಾಗಿ ಜೈಕಾರವನ್ನ ಹಾಕ್ತಿದ್ದಾರೆ. ಇದೆಲ್ಲವೂ ಷಡ್ಯಂತ್ರ ಅಂತೇಳಿ ಆರೋಪವನ್ನ ಮಾಡ್ತಿದ್ದಾರೆ. ಯಾರು? ಮುನಿರತ್ನ ಅವರ ಬೆಂಬಲಿಗರು. ವಯಾಲಿಕಾವಲ್ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಹೈಡ್ರಾಮಾ ನಡೀತಾ ಇದೆ. ಮತ್ತೊಂದು ಕಡೆ ಬೆಂಗಳೂರಿನತ್ತ ಕರೆದುಕೊಂಡು ಬರಲಾಗ್ತಾ ಇದೆ ಮುನಿರತ್ನ ಅವರನ್ನು. ಕೋಲಾರದ ಬಳಿ ಅವರನ್ನ ಲಾಕ್ ಮಾಡ್ತಾರಲ್ಲ, ಆಂಧ್ರ ಗಡಿ ಭಾಗದ ಬಳಿ, ಅಲ್ಲಿ ಅವರನ್ನ ಕಾರ್ನಲ್ಲಿ ಕೂರಿಸಿಕೊಳ್ತಾ ಇರುವಂತ ಸಂದರ್ಭದ ದೃಶ್ಯವನ್ನ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಧ್ರುವರಾಜ್ ವಯಾಲಿಕಾವಲ್ ಪೊಲೀಸ್ ಠಾಣೆ ಮುಂಭಾಗದಿಂದಲೇ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ಈಗ ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ನಾಗೇಂದ್ರ, ನಾನೀಗ ನೇರವಾಗಿ ನಿಮಗೆ ಇಲ್ಲಿನ ದೃಶ್ಯವನ್ನ ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೇನೆ. ನೀವು ಗಮನಿಸ್ತಾ ಇರ್ಬೋದು, ಈಗ ಸದ್ಯ ಯಾವಾಗ ಠಾಣೆಯ ಮುಂದೆ ಸೇರಿದ್ರು ಈಗ ನೋಡ್ತಾ ಇರ್ಬೋದು ನೀವು, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ವಾಹನ KSRP vehicle ಕೂಡ ಬಂದಿದೆ ಈ ಒಂದು ಸ್ಥಳಕ್ಕೆ. ಯಾವಾಗ ಇಲ್ಲಿ ಜಾಸ್ತಿ ಜನ ಬಂದು ಜಮಾವಣೆ ಆದ್ರು, ಯಾರು ಕಂಪ್ಲೇಂಟ್ ದೂರುದಾರರಿದ್ದಾರೆ, ಅದಾದ ನಂತರ ಮುನಿರತ್ನ ಅವರ ಬೆಂಬಲಿಗರು ಹಾಗೆ ಈ ಸ್ಥಳಕ್ಕೆ ಬಂದು ಯಾವಾಗ ಘೋಷಣೆಯನ್ನ ಕೂಗ್ಲಿಕ್ಕೆ ಆರಂಭ ಮಾಡಿದ್ರು, ಅದಾದ ನಂತರ ಈ ಒಂದು ಸ್ಥಳಕ್ಕೆ ಈಗ ಪೊಲೀಸರು ಕೂಡ ಅಲರ್ಟ್ ಆದ್ರು. ಯಾರೆಲ್ಲ ಇದು ಸ್ಟೇಷನ್ ಮುಂಭಾಗ ಸೇರಿದ್ರು ಅವರನ್ನ ಈಗ ಪಕ್ಕದ ರಸ್ತೆಗೆ ಕೂಡ ಕಳಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಎನ್ನುವಂತ ಕಾರಣಕ್ಕಾಗಿ ಈಗ ಸದ್ಯ KSRP ವಾಹನವನ್ನ ಕೂಡ ಕಳಿಸಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಸಾಕಷ್ಟು ಮುನಿರತ್ನ ಅವರ ಬೆಂಬಲಿಗರು ಬಂದು ಇಲ್ಲಿ ಜಮಾವಣೆ ಆಗಿದ್ದಾರೆ. ಯಾವಾಗ ಅವರನ್ನ ವಶಕ್ಕೆ ಪಡೆದ್ರು ಎನ್ನುವಂತಹ ಸುದ್ದಿ ಗೊತ್ತಾಯ್ತು, ಮುನಿರತ್ನ ಅವರನ್ನ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ ಎನ್ನುವಂತಹ ಮಾಹಿತಿ ಗೊತ್ತಾಯ್ತು. ಅದಾದ ನಂತರ ದೂರುದಾರರು ಬಂದು ಈ ಒಂದು ಸ್ಥಳದಲ್ಲಿ ಜಮಾವಣೆಗೊಂಡ್ರು. ಜಮಾವಣೆ ಆದ ನಂತರ ಇವರು ಏನೋ ಈಗ ಗಮನಿಸ್ತಾ ಇರ್ಬೋದು ನೀವಿಲ್ಲಿ ಧಿಕ್ಕಾರ ಧಿಕ್ಕಾರ ಎನ್ನುವಂತಹ ಒಂದು ಘೋಷಣೆಯನ್ನ ಕೂಡ ಕೂಗ್ತಾ ಇದ್ದಾರೆ. ಅಯ್ಯಯ್ಯೋ ಅನ್ಯಾಯ ಎನ್ನುವಂತಹ ಘೋಷಣೆಯನ್ನ ಕೂಡ ನೀಡ್ತಾ ಇದ್ದಾರೆ. ಸರ್ ಹೇಳಿ ಸರ್.
ಸರ್, ಮುನಿರತ್ನ ಅವ್ರನ್ನ ಇವತ್ತು ಸುಳ್ಳು ಕೇಸಲ್ಲಿ ಹಾಕೋತವ್ರೆ. ದಯವಿಟ್ಟು ಇದನ್ನು ಯಾರು ನಂಬಕ್ ಹೋಗ್ಬೇಡ್ರಿ. ಮುನಿರತ್ನ ಅಂತ ಒಳ್ಳೆ ವ್ಯಕ್ತಿ, ಲೆಕ್ಕ ಹಾಕೊಳ್ರಿ. ಒಂದು ಅದಿರ್ರಿ, ಒಂದ್ ಹೇಳ್ತೀನಿ ಕೇಳ್ರಿ. ಇಲ್ಲಿ 4 ಸಾರಿ ಕ್ಷೇತ್ರ ಜನತೆ ಗೆಲ್ಲಿಸ್ತಾರೆ ಅಂದ್ರೆ ಜನತೆ ಏನು ಮೂರ್ಖರ?
4 ಸಾರಿ MLA ಮಾಡ್ತಾರೆ, ಒಂದು ಸಾರಿ ಇವ್ರನ್ನ ಗುರುತಿಸಿ ರಾಜ್ಯದ ಮಂತ್ರಿ ಆಗ್ತಾರೆ. ಹಾಗಾಗಿ ಮುನಿರತ್ನ ಅವರು ಯಾವುದೇ ಕಾರಣಕ್ಕೂ SC ST ಜನಾಂಗ ಅಂತ ಆಗಲಿ, ಇನ್ನೊಂದು ಪ್ರಭಾವಿ ಜನಾಂಗ ಆಗಲಿ ಯಾರನ್ನು ಉದ್ದೇಶ ಮಾಡಿ ಮಾತಾಡಲ್ಲ. ಎಲ್ರನ್ನೂ ಒಂದು ಮನುಷ್ಯತ್ವತೆಯಿಂದ ಕೂಡಿ ಮಾತಾಡ್ತಾರೆ. ಹಾಗಾಗಿ ದಯವಿಟ್ಟು ಇವತ್ತು ಮಾಧ್ಯಮದ ಮುಖ್ಯ ನಾನು ಹೇಳ್ತೀನಿ, ಇವತ್ತು ಮುನಿರತ್ನ ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು ಅಂತ ಸರ್ಕಾರದ ಹುನ್ನಾರ ಆಗಿತ್ತು. 4 ಸಾರಿ, ಅದ್ರಲ್ಲಿ 3 ಸಾರಿ ಮುನಿರತ್ನ ಅವ್ರ ಮೇಲೆ ಸೋತಂತ ಅಭ್ಯರ್ಥಿಗಳಿಗೆಲ್ಲ
ಆಡಿಯೋ ಬಿಟ್ಟಿದಾರಲ್ಲ, ಅದು ಸುಳ್ಳ ಅಂತ?
ಸುಳ್ಳು ಸರ್. ಅದು FSL report ಆಗಲಿ,
ಸತ್ಯತೆ ಫೊರೆನ್ಸಿಕ್ ರಿಪೋರ್ಟ್ ಬಂದ್ಮೇಲೆ
ಫೋರೆನ್ಸಿಕ್ ರಿಪೋರ್ಟ್ FSL ಹೈದ್ರಾಬಾದಲ್ಲಿ ಐತೋ ಬೆಂಗಳೂರಲ್ಲಿ ಐತೋ ಅದನ್ನು ಕಳಿಸ್ರಿ. ಮುನಿರತ್ನ ಅವ್ರು ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಸಿಕ್ಕೊಂಡು ಮಾಡ್ತಾ ಇರುವಂಥ ಕೆಲಸ. ಸೊ ಹಂಗಾಗಿ ಅದಕ್ಕೆ ಬೆಲೆ ಅಂತದ್ದು ಯಾವುದೂ ಇಲ್ಲ. ಅವ್ರು ಮೇಯ್ನ್ ಬೇಕಾಗಿರೋದೇನು, ಶನಿವಾರ ಭಾನುವಾರ ರಜಾ ಇರುತ್ತೆ, ಸೆಕೆಂಡ್ ಸ್ಯಾಟರ್ಡೆ, ಸೋಮವಾರ ಓಣಂ ಇದೆ, ಬುಧವಾರ ಗುರುವಾರ ಶುಕ್ರವಾರವರೆಗೂ ಬೇಲಾಗಲ್ಲ. ಮುನಿರತ್ನ ಅವ್ರಿಗೆ ಆ ಶಿಕ್ಷೆ ಕೊಟ್ಟರೆ ಅವ್ರ ಶಕ್ತಿ ಕುದ್ದೋಗುತ್ತೆ ಅಂತ ಹೇಳಿ ಇದನ್ನ ಹುನ್ನಾರ ಮಾಡವ್ರೆ ಅಂತ ನಾನು ಸರ್?
ಯಾರು ಸರ್ ಹುನ್ನಾರ ಮಾಡಿದ್ದು?
ಕಾಂಗ್ರೆಸ್ಸು, ಪೂರ್ತಿ ಕಾಂಗ್ರೆಸ್ಸು, ಪೂರ್ತಿ ಕಾಂಗ್ರೆಸ್ಸು. ಸೋತಂಥ ಅಭ್ಯರ್ಥಿ ಆಗಿರ್ಬೋದು, ಸೋತಂಥ ಎರಡೂ ಅಭ್ಯರ್ಥಿಗಳು ಆಗಿರ್ಬೋದು, ಇವ್ರಿಗೆಲ್ಲರಿಗೂ ಏನು RR ನಗರನ ಕಬ್ಜಾ ಮಾಡ್ಕೋಬೇಕು ಅಂತ. ಇದೊಂದು ಬಿಟ್ಟರೆ 4 ವರ್ಷದಿಂದ ಅವರೊಂದು ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ಇಲ್ಲಿ ಅವರ ಬೆಂಬಲಿಗರು ಕೂಡ ಹೇಳ್ತಾ ಇರುವಂತಹ ಮಾತು. ಇದು ಮುನಿರತ್ನ ಅವರ ವಿರುದ್ಧ ಮಾಡಿರುವಂತಹ ಒಂದು ಹುನ್ನಾರ ಅಂತ ಎನ್ನುವಂತಹ ಒಂದು ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ನೀವು ಗಮನಿಸ್ತಾ ಇರ್ಬೋದು, ಸಾಕಷ್ಟು ಜನ ಬಂದು ಅವರಿಗೆ ಜೈಕಾರವನ್ನ ಕೂಡ ಕೂಗ್ತಾ ಇದ್ದಾರೆ. ಅನ್ಯಾಯವಾಗಿದೆ ಅಂತ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರನ್ನ ಈ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರುವಂತಹ ಚಾನ್ಸಸ್ಗಳು ಜಾಸ್ತಿ ಇತ್ತು. ಆದ್ರೆ ಈಗ ಸದ್ಯ ಇಲ್ಲಿ ಸಾಕಷ್ಟು ಜನರು ಜಮಾವಣೆ ಆಗಿರುವಂತಹ ಕಾರಣಕ್ಕಾಗಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ಲಾನ್ಗಳನ್ನ ಚೇಂಜ್ ಮಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ನಾಗೇಂದ್ರ,
ಸದ್ಯಕ್ಕೆ ಅಲ್ಲಿ ಸಾಕಷ್ಟು ಜನ ಕೂಡ ಅಲ್ಲಿ ಜಮಾವಣೆಗೊಳ್ತಿದ್ದಾರೆ ಧ್ರುವರಾಜ್. ಹಾಗಾಗಿ ಪೊಲೀಸರು ಹೆಚ್ಚಿನ ಕ್ರಮವನ್ನ ಕೂಡ ಈಗ ಜರುಗಿಸಬೇಕಾಗತ್ತೆ ಅಲ್ಲಿ. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಹಾಗೆ ಸಂಪರ್ಕದಲ್ಲಿ ಧ್ರುವರಾಜ್, ನಿನ್ನ ಕೆಲವೇ ಕ್ಷಣಗಳಲ್ಲಿ ಮುನಿರತ್ನ ಅವರನ್ನ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಮುನಿರತ್ನ ಅವರನ್ನ ಕರೆದುಕೊಂಡು ಬರಲಿರುವಂತಹ ಪೊಲೀಸರು. ಹಾಗಾಗಿ ವೈಯಾಲಿಕಾವಲ್ ಪೊಲೀಸ್ ಠಾಣೆ ಮುಂದೆ ಭಾರಿ ಹೈಡ್ರಾಮವೇ ನಡೆದಿದೆ. ಮುನಿರತ್ನ ಬೆಂಬಲಿಗರು ಜಮಾವಣೆಗೊಂಡಿದ್ದಾರೆ, ಅವರ ಪರವಾಗಿ ಜೈಕಾರವನ್ನು ಹಾಕ್ತಿದ್ದಾರೆ. ಇದೆಲ್ಲವೂ ಷಡ್ಯಂತ್ರ ಅಂತೇಳಿ ಆರೋಪವನ್ನ ಮಾಡ್ತಿದ್ದಾರೆ. ಯಾರು? ಮುನಿರತ್ನ ಅವರ ಬೆಂಬಲಿಗರು.
ವೈಯಾಲಿಕಾವಲ್ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಹೈಡ್ರಾಮಾ ನಡೀತಾ ಇದೆ. ಮತ್ತೊಂದು ಕಡೆ ಬೆಂಗಳೂರಿನತ್ತ ಕರೆದುಕೊಂಡು ಬರಲಾಗ್ತಾ ಇದೆ ಮುನಿರತ್ನ ಅವರನ್ನು. ಕೋಲಾರದ ಬಳಿ ಅವರನ್ನ ಲಾಕ್ ಮಾಡ್ತಾರಲ್ಲ, ಆಂಧ್ರ ಗಡಿ ಭಾಗದ ಬಳಿ, ಅಲ್ಲಿ ಅವರನ್ನ ಕಾರ್ನಲ್ಲಿ ಕೂರಿಸ್ಕೊಳ್ತಾ ಇರುವಂತ ಸಂದರ್ಭದ ದೃಶ್ಯವನ್ನ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಧ್ರುವರಾಜ್ ವೈಯಾಲಿಕಾವಲ್ ಪೊಲೀಸ್ ಠಾಣೆ ಮುಂಭಾಗದಿಂದಲೇ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ಈಗ ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ನಾಗೇಂದ್ರ, ನಾನೀಗ ನೇರವಾಗಿ ನಿಮಗೆ ಇಲ್ಲಿನ ದೃಶ್ಯವನ್ನ ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೇನೆ. ನೀವು ಗಮನಿಸ್ತಾ ಇರ್ಬೋದು, ಈಗ ಸದ್ಯ ಯಾವಾಗ ಠಾಣೆಯ ಮುಂದೆ ಸೇರಿದ್ರು ಈಗ ನೋಡ್ತಾ ಇರ್ಬೋದು ನೀವು, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ವಾಹನ KSRP vehicle ಕೂಡ ಬಂದಿದೆ ಈ ಒಂದು ಸ್ಥಳಕ್ಕೆ. ಯಾವಾಗ ಇಲ್ಲಿ ಜಾಸ್ತಿ ಜನ ಬಂದು ಜಮಾವಣೆ ಆದ್ರು, ಯಾರು ಕಂಪ್ಲೇಂಟ್ ದೂರುದಾರರಿದ್ದಾರೆ, ಅದಾದ ನಂತರ ಮುನಿರತ್ನ ಅವರ ಬೆಂಬಲಿಗರು ಹಾಗೆ ಈ ಸ್ಥಳಕ್ಕೆ ಬಂದು ಯಾವಾಗ ಘೋಷಣೆಯನ್ನ ಕೂಗ್ಲಿಕ್ಕೆ ಆರಂಭ ಮಾಡಿದ್ರು, ಅದಾದ ನಂತರ ಈ ಒಂದು ಸ್ಥಳಕ್ಕೆ ಈಗ ಪೊಲೀಸರು ಕೂಡ ಅಲರ್ಟ್ ಆದ್ರು. ಯಾರೆಲ್ಲ ಇದು ಸ್ಟೇಷನ್ ಮುಂಭಾಗ ಸೇರಿದ್ರು ಅವರನ್ನ ಈಗ ಪಕ್ಕದ ರಸ್ತೆಗೆ ಕೂಡ ಕಳಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಎನ್ನುವಂತ ಕಾರಣಕ್ಕಾಗಿ ಈಗ ಸದ್ಯ KSRP ವಾಹನವನ್ನ ಕೂಡ ಕಳಿಸಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಸಾಕಷ್ಟು ಮುನಿರತ್ನ ಅವರ ಬೆಂಬಲಿಗರು ಬಂದು ಇಲ್ಲಿ ಜಮಾವಣೆ ಆಗಿದ್ದಾರೆ. ಯಾವಾಗ ಅವರನ್ನ ವಶಕ್ಕೆ ಪಡೆದ್ರು ಎನ್ನುವಂತಹ ಸುದ್ದಿ ಗೊತ್ತಾಯ್ತು, ಮುನಿರತ್ನ ಅವರನ್ನ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ ಎನ್ನುವಂತಹ ಮಾಹಿತಿ ಗೊತ್ತಾಯ್ತು. ಅದಾದ ನಂತರ ದೂರುದಾರರು ಬಂದು ಈ ಒಂದು ಸ್ಥಳದಲ್ಲಿ ಜಮಾವಣೆಗೊಂಡ್ರು. ಜಮಾವಣೆ ಆದ ನಂತರ ಇವರು ಏನೋ ಈಗ ಗಮನಿಸ್ತಾ ಇರ್ಬೋದು ನೀವಿಲ್ಲಿ ಧಿಕ್ಕಾರ ಧಿಕ್ಕಾರ ಎನ್ನುವಂತಹ ಒಂದು ಘೋಷಣೆಯನ್ನ ಕೂಡ ಕೂಗ್ತಾ ಇದ್ದಾರೆ. ಅಯ್ಯಯ್ಯೋ ಅನ್ಯಾಯ ಎನ್ನುವಂತಹ ಘೋಷಣೆಯನ್ನ ಕೂಡ ನೀಡ್ತಾ ಇದ್ದಾರೆ. ಸರ್ ಹೇಳಿ ಸರ್.
ಸರ್, ಮುನಿರತ್ನ ಅವ್ರನ್ನ ಇವತ್ತು ಸುಳ್ಳು ಕೇಸಲ್ಲಿ ಹಾಕೋತವ್ರೆ. ದಯವಿಟ್ಟು ಇದನ್ನು ಯಾರು ನಂಬಕ್ ಹೋಗ್ಬೇಡ್ರಿ. ಮುನಿರತ್ನ ಅಂತ ಒಳ್ಳೆ ವ್ಯಕ್ತಿ, ಲೆಕ್ಕ ಹಾಕೊಳ್ರಿ. ಒಂದು ಅದಿರ್ರಿ, ಒಂದ್ ಹೇಳ್ತೀನಿ ಕೇಳ್ರಿ. ಇಲ್ಲಿ 4 ಸಾರಿ ಕ್ಷೇತ್ರ ಜನತೆ ಗೆಲ್ಲಿಸ್ತಾರೆ ಅಂದ್ರೆ ಜನತೆ ಏನು ಮೂರ್ಖರ? 4 ಸಾರಿ MLA ಮಾಡ್ತಾರೆ, ಒಂದು ಸಾರಿ ಇವ್ರನ್ನ ಗುರುತಿಸಿ ರಾಜ್ಯದ ಮಂತ್ರಿ ಆಗ್ತಾರೆ. ಹಾಗಾಗಿ ಮುನಿರತ್ನ ಅವರು ಯಾವುದೇ ಕಾರಣಕ್ಕೂ SC ST ಜನಾಂಗ ಅಂತ ಅಲ್ಲಿ ಇನ್ನೊಂದು ಪ್ರಭಾವಿ ಜನಾಂಗ ಅಲ್ಲಿ ಯಾರನ್ನು ಉದ್ದೇಶ ಮಾಡಿ ಮಾತಾಡಲ್ಲ. ಎಲ್ರನ್ನೂ ಒಂದು ಮನುಷ್ಯತ್ವತೆಯಿಂದ ಕೂಡಿ ಮಾತಾಡ್ತಾರೆ. ಹಾಗಾಗಿ ದಯವಿಟ್ಟು ಇವತ್ತು ಮಾಧ್ಯಮದ ಮುಖ್ಯ ನಾನು ಹೇಳ್ತೀನಿ, ಇವತ್ತು ಮುನಿರತ್ನ ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು ಅಂತ ಸರ್ಕಾರದ ಹುನ್ನಾರ ಆಗಿತ್ತು. 4 ಸಾರಿ, ಅದ್ರಲ್ಲಿ 3 ಸಾರಿ ಮುನಿರತ್ನ ಅವ್ರ ಮೇಲೆ ಸೋತಂತ ಅಭ್ಯರ್ಥಿಗಳಿಗೆಲ್ಲ
ಆಡಿಯೋ ಬಿಟ್ಟಿದಾರಲ್ಲ, ಅದು ಸುಳ್ಳ ಅಂತ?
ಸುಳ್ಳು ಸರ್. ಅದು FSL report ಆಗಲಿ,
sir, ಸತ್ಯಾಸತ್ಯತೆ ಫೊರೆನ್ಸಿಕ್ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗ್ತದೆ.
ಫೋರೆನ್ಸಿಕ್ ರಿಪೋರ್ಟ್ FSL ಹೈದ್ರಾಬಾದಲ್ಲಿ ಐತೋ ಬೆಂಗಳೂರಲ್ಲಿ ಐತೋ ಅದನ್ನ ಕಳಿಸ್ರಿ. ಮುನಿರತ್ನ ಅವ್ರು ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಸಿಕ್ಕೊಂಡು ಮಾಡ್ತಾ ಇರುವಂಥ ಕೆಲಸ. ಸೊ ಹಂಗಾಗಿ ಅದಕ್ಕೆ ಬೆಲೆ ಅಂತದ್ದು ಯಾವುದೂ ಇಲ್ಲ. ಅವ್ರು ಮೇಯ್ನ್ ಬೇಕಾಗಿರೋದೇನು, ಶನಿವಾರ ಭಾನುವಾರ ರಜೆ ಇರುತ್ತೆ, ಸೆಕೆಂಡ್ ಸ್ಯಾಟರ್ಡೆ ಸೋಮವಾರ ಓಣಂ ಇದೆ, ಬುಧವಾರ, ಗುರುವಾರ, ಶುಕ್ರವಾರವರೆಗೂ ಬೇಲ್ ಆಗಲ್ಲ. ಮುನಿರತ್ನ ಅವ್ರಿಗೆ ಆ ಶಿಕ್ಷೆ ಕೊಟ್ಟರೆ ಅವ್ರ ಶಕ್ತಿ ಕುದ್ದೋಗುತ್ತೆ ಅಂತ ಹೇಳಿ ಇದನ್ನ ಹುನ್ನಾರ ಮಾಡವ್ರೆ ಅಂತ ನಾನು.
ಯಾರು ಸರ್ ಹುನ್ನಾರ ಮಾಡಿದ್ದು ಅಂತ?
ಸರ್, ಕಾಂಗ್ರೆಸ್, ಪೂರ್ತಿ ಕಾಂಗ್ರೆಸ್ಸು, ಪೂರ್ತಿ ಕಾಂಗ್ರೆಸ್ಸು. ಸೋತಂಥ ಅಭ್ಯರ್ಥಿ ಆಗಿರ್ಬೋದು, ಸೋತಂಥ ಎರಡೂ ಅಭ್ಯರ್ಥಿಗಳು ಆಗಿರ್ಬೋದು, ಇವ್ರಿಗೆಲ್ಲರಿಗೂ ಏನು RR ನಗರನ ಕಬ್ಜಾ ಮಾಡ್ಕೋಬೇಕು ಅಂತ. ಇದೊಂದು ಬಿಟ್ಟರೆ 4 ವರ್ಷದಿಂದ ಅವರೊಂದು ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ಇಲ್ಲಿ ಅವರ ಬೆಂಬಲಿಗರು ಕೂಡ ಹೇಳ್ತಾ ಇರುವಂತಹ ಮಾತು. ಇದು ಮುನಿರತ್ನ ಅವರ ವಿರುದ್ಧ ಮಾಡಿರುವಂತಹ ಒಂದು ಹುನ್ನಾರ ಅಂತ ಎನ್ನುವಂತಹ ಒಂದು ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ನೀವು ಗಮನಿಸ್ತಾ ಇರ್ಬೋದು, ಸಾಕಷ್ಟು ಜನ ಬಂದು ಅವರಿಗೆ ಜೈಕಾರವನ್ನ ಕೂಡ ಕೂಗ್ತಾ ಇದ್ದಾರೆ. ಅನ್ಯಾಯವಾಗಿದೆ ಅಂತ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರನ್ನ ಈ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರುವಂತಹ ಚಾನ್ಸಸ್ಗಳು ಜಾಸ್ತಿ ಇತ್ತು. ಆದ್ರೆ ಈಗ ಸದ್ಯ ಇಲ್ಲಿ ಸಾಕಷ್ಟು ಜನರು ಜಮಾವಣೆ ಆಗಿರುವಂತಹ ಕಾರಣಕ್ಕಾಗಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ಲಾನ್ಗಳನ್ನ ಚೇಂಜ್ ಮಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ನಾಗೇಂದ್ರ,
ಸದ್ಯಕ್ಕೆ ಅಲ್ಲಿ ಸಾಕಷ್ಟು ಜನ ಕೂಡ ಅಲ್ಲಿ ಜಮಾವಣೆಗೊಳ್ತಿದ್ದಾರೆ ಧ್ರುವರಾಜ್. ಹಾಗಾಗಿ ಪೊಲೀಸರು ಹೆಚ್ಚಿನ ಕ್ರಮವನ್ನ ಕೂಡ ಈಗ ಜರುಗಿಸಬೇಕಾಗತ್ತೆ ಅಲ್ಲಿ. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಹಾಗೆ ಸಂಪರ್ಕದಲ್ಲಿ ಧ್ರುವರಾಜ್. ನಿನ್ನ ಕೆಲವೇ ಕ್ಷಣಗಳಲ್ಲಿ ಮುನಿರತ್ನ ಅವರನ್ನ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ.